ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸೀಮಾನೇ ತನ್ನ ಗಂಡನ ಹಳೆ ಪ್ರೀತಿಯನ್ನು ಸತ್ಯ ದೃಷ್ಟಿ ಮುಂದೆ ಬಯಲಾಗ್ತದೆ. ಹಾಗಿದ್ರೆ ಇಲ್ಲಿ ದೃಷ್ಟಿ, ದತ್ತ, ಸೀಮಾ ಮೂವರ ಮುಖಾಮುಖಿ ಆಗೋದತ್ತ ಏನಾಯ್ತು, ಏನ್ ಕತೆ ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಸೀಮಾಳನ್ನ ಎಲ್ಲ ಕಡೆ ನೋಡ್ತಿದ್ದಾರೆ. ಇದೆಲ್ಲವೂ ಕೂಡ ಶರಾವತಿ ಹಾಗೆ ಸೀಮಾ ಪ್ಲಾನ್ ಆಗಿದೆ. ಇಲ್ಲಿ ಶರಾವತಿನೇ ಸೀಮಾಗೆ ಎಲ್ಲಂದ್ರಲ್ಲಿ ಕಾಣಿಸ್ಕೊ, ದತ್ತಾಬಾಯಿಗೆ ಹುಚ್ಚಿಡ್ಬೇಕು, ಆ ರೀತಿ ಆಗ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಯಾರ ಕಣ್ಣಿಗೆ ಕೂಡ ಬೀಳದಿರ್ತಕ್ಕಂಥ ಸೀಮಾ ಜಸ್ಟ್ ದತ್ತಾಬಾಯಿ ಕಣ್ಣಿಗೆ ಬೀಳ್ತಿದ್ದಾರೆ. ಹಾಗಾಗಿ ಇಲ್ಲಿ ದತ್ತಾಬಾಯಿ ಮಗದೊಮ್ಮೆ ಸೀಮಾಳನ್ನ ನೋಡ್ತಾರೆ. ಇತ್ತ ಕಡೆ ಬಜರಂಗಿ ತನ್ನ ಪ್ರೀತಿಯ ವಿಷಯವನ್ನ, ನೇತ್ರ ಮತ್ತೆ ತನ್ನ ಪ್ರೀತಿಯ ವಿಷಯವನ್ನ ಬಜರಂಗಿ ದತ್ತ ಹತ್ರ ಹೇಳ್ಕೋಬೇಕು ಅಂತ ಅನ್ಕೊಂಡು ಎಲ್ಲವನ್ನ ಕೂಡ ಹೇಳ್ಕೋತಾರೆ. ಬಟ್ ದತ್ತಾಬಾಯಿ ಕೇಳಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಸೀಮಾನ ನೋಡ್ದಾಗ ಆಗತ್ತೆ. ಹಾಗಾಗಿ ಸೀಮಾನ ಹುಡ್ಕೊಂಡು ದತ್ತಾಬಾಯಿ ಹೋಗ್ಬಿಡ್ತಾರೆ. ಆದ್ರೆ ಆಲ್ರೆಡಿ ಸೀಮಾ ಅಲ್ಲಿಂದ ಕಣ್ಮರಿಯಾಗಿದ್ದಾಳೆ. ತಕ್ಷಣ ಈ ಕಡೆ ಬಜರಂಗಿ ಬಂದಿದ್ದೆ, ಏನದು ದತ್ತು, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ರೆ ಸೀಮಾನ ನೋಡ್ದೆ ಬಜರಂಗಿ ಅಂತ ಹೇಳಿ ಮಾತನಾಡ್ತಿದ್ದಾರೆ ದತ್ತಾಬಾಯಿ. ಇಲ್ಲ, ನೀನು ಹೇಗೆ ನೋಡೋಕ್ ಸಾಧ್ಯ, ಅವಳಿರುವುದು ಸಕಲೇಶ್ಪುರದಲ್ಲಿದ್ದು, ಇಲ್ಲಿಗೆ ಬರೋಕ್ಕಾಗತ್ತಾ ಅಂದಾಗ ಬಂದಿದ್ದು ನಾನು ನೋಡ್ದೆ ಅಂತ ಬಜರಂಗಿಗೆ ದತ್ತಾಬಾಯಿ ಹೇಳ್ತಿದ್ರು. ಇಲ್ಲಿ ಬಜರಂಗಿಗೆ ನಂಬೋಕ್ ಆಗ್ತಿಲ್ಲ, ಅವಳು ನಿಜವಾಗ್ಲೂ ಬುದ್ಧಿ ಭ್ರಮಣೆ ಆಗಿದ್ರೆ ಖಂಡಿತ ಅಲ್ಲಿಂದಂತೂ ಇಲ್ಲಿಗೆ ಬರೋಕ್ ಸಾಧ್ಯನೇ ಇಲ್ಲ, ಹಾಗಿದ್ರೆ ನಿನ್ ಭ್ರಮೆನೇ ಇರಬೇಕು ದತ್ತ ಅಂತ ಹೇಳಿ ಬಜರಂಗಿ ಹೇಳ್ತಿದ್ರೆ, ಇಲ್ಲ ಬಜರಂಗಿ, ನಾನು ಹೇಳ್ತಿರೋದು ನಿಜಾನೇ, ನಾನು ಸೀಮಾನ ನೋಡ್ದೆ ಅಂತ ಹೇಳಿ ಕಿರ್ಚ್ಕೋತಿದ್ದಾರೆ. ಅಷ್ಟರಲ್ಲಿ ದೃಷ್ಟಿನೇ ಬರ್ತಾಳೆ. ದೃಷ್ಟಿ ಕೂಡ ಬಂದಿದ್ದೆ ಇಲ್ಲಿ ದತ್ತಾಬಾಯಿನ ಆ ಇಲ್ಲಿ ಭುಜನ ಮುಟ್ಟೋದಕ್ಕೂ ಸೀಮಾ ಅನ್ಕೊಂಡಿದ್ದ ಟರ್ನ್ ಆಗ್ಬಿಡ್ತಾರೆ. ಬಟ್ ನೋಡಿದ್ರೆ ಅದು ದೃಷ್ಟಿ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ದತ್ತಾಬಾಯಿಗೆ. ತಕ್ಷಣ ಸೀಮಾ ಹೆಸರೇ ಹೇಳ್ಬಿಟ್ನಲ್ಲ ದೃಷ್ಟಿ ಮುಂದೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ನಿಜವಾಗ್ಲೂ ದತ್ತಾಬಾಯಿ ನೊಂದ್ಕೋತಿದ್ದಾರೆ. ತದನಂತರ ಇಲ್ಲಿ ದೃಷ್ಟಿ ಊಟಕ್ಕೆ ಅಂತ ಕುಳಿತುಕೊಂಡಿದ್ದಾಳೆ. ದತ್ತಾಬಾಯಿಗೂ ಕೂಡ ದತ್ತಾಬಾಯಿ ಕೂಡ ಊಟಕ್ಕೆ ಅಂತ ಬಂದಿದ್ದಾರೆ. ಊಟಕ್ಕೆ ಕುಳಿತ ಸಮಯದಲ್ಲಿ ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ವಿಷಯವನ್ನ ಹೇಳೋಕೆ ಮುಂದಾಗ್ತಿದ್ದಾರೆ. ನೋಡು ದೃಷ್ಟಿ, ನನಗೆ ಸೀಮಾ ಎಲ್ಲಂದ್ರಲ್ಲಿ ಕಾಣಿಸ್ಕೊತಿದ್ದಾಳೆ, ನಾನು ಸಕಲೇಶ್ಪುರದಲ್ಲಿ ಅವಳನ್ನ ನೋಡಿದೆ ಅಂತ ನಿನ್ಗೆ ಹೇಳ್ದೆ ಅಲ್ವಾ, ಮಗದೊಮ್ಮೆ ನಾನು ಅವಳನ್ನ ಇಲ್ಲಿ ನೋಡ್ದೆ, ಅವಾಗ ನೀನು ಬಂದ್ಯಲ್ವಾ, ಅವಾಗ ಕೂಡ ನಾನು ಸೀಮಾ ಅಂತ ಅನ್ಕೊಂಡೆ ಹುಡ್ಕೊಂಡು ಹೋಗಿದ್ದೆ, ಹಾಗಾಗಿ ನೀನು ನನ್ನ ಬಂದು ಮುಟ್ಟಿದ ತಕ್ಷಣ ಸೀಮಾ ಅಂತ ಅನ್ಕೊಂಡು ಅವಳ ಹೆಸರೇ ಹೇಳ್ಬಿಟ್ಟೆ. ಆದ್ರೆ ನಿಜವಾಗ್ಲೂ ನನಗೆ ನಿಜವಾಗ್ಲೂ ಸೀಮಾ ಕಾಣಿಸ್ಕೊತಿದ್ದಾಳೋ ಅಥವಾ ನನಗೆ ಅವಳ ಭ್ರಮೆ ಆಗಿದೆಯೋ, ನಿಜವಾಗ್ಲೂ ಅವಳು ನನ್ನ ತಲೆಲೆಲ್ಲ ತುಂಬಿಕೊಂಡು ಎಲ್ಲೆಂದ್ರಲ್ಲಿ ಸೀಮಾ ಅಂತ ಹೇಳ್ತಿದ್ದನೋ ನಿಜವಾಗ್ಲೂ ನಂಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಒಂದು ಮಾತು ನಿಜವಾಗ್ಲೂ ಕೂಡ ದೃಷ್ಟಿಯ ಮನಸ್ಸನ್ನ ಕದಳುತ್ತೆ. ಅಲ್ಲಿ ಶರಾವತಿ ಹೇಳಿದ್ದಕ್ಕೂ ಇಲ್ಲಿ ದತ್ತಾಬಾಯಿ ಹೇಳ್ತಿರೋದಕ್ಕೂ ಒಂದೇ ಆಗ್ತದ. ಅಲ್ಲಿ ಶರಾವತಿ ಅವನ ಹಳೆಯ ಪ್ರೀತಿ ಪ್ರೀತಿ ಹೇಳ್ಕೊಟ್ಟವಳು ಸೀಮಾ, ಅವಳು ಮತ್ತೆ ವಾಪಸ್ ಬಂದಿದ್ದಾಳೆ ಅಂದ್ರೆ ಖಂಡಿತ ಅವನ ಆಯ್ಕೆ ಮಾಡ್ಕೊಳ್ಳೋದು ಸೀಮಾನೇ ಆಗಿರ್ತಾಳೆ ಅಂತ ಹೇಳಿದ ಮಾತುಗಳು ಇಲ್ಲಿ ದೃಷ್ಟಿಯ ಮನಸ್ಸನ್ನ ಕದಲುತ್ತದೆ ಅಂತಾನೆ ಹೇಳ್ಬೋದು. ತದನಂತರ ಹಾಗೆ ಸುಮ್ಮನೆ ಸೈಲೆಂಟಾಗಿ ಊಟ ಮಾಡ್ತಿರ್ತಾಳೆ. ನಂತರ ದತ್ತಾಬಾಯಿ ತನ್ನ ತಟ್ಟೆನ ತಗೊಂಡು ಹೋಗಿ ನೋಡಿದ್ರೆ, ಅಯ್ಯೋ ದೊರೆ, ನೀವ್ಯಾಕೆ ತಗೊಂಡು ಹೋಗ್ತಿದ್ರ, ಇದನ್ನೆಲ್ಲ ನೀವು ಮಾಡಬಾರ್ದು, ನಾನೇ ತಗೊಂಡು ಹೋಗ್ತೀನಿ ಅಂತ ದೃಷ್ಟಿ ಹೇಳ್ತಿದ್ರೆ, ಪರವಾಗಿಲ್ಲ ದೃಷ್ಟಿ, ನಾನೇ ತಗೊಂಡು ಹೋಗ್ತೀನಿ ಅಂತ ದತ್ತಾಬಾಯಿ ಹೇಳ್ತಿದ್ದಾರೆ. ಬೇಡ ಬೇಡ ಅಂತ ಇಬ್ಬರ ಜುಟಾಪುಟಿಯಲ್ಲಿ ತಟ್ಟೆ ಒಡೆದೋಗ್ಬಿಡತ್ತೆ.
ತಕ್ಷಣ ದತ್ತಾಬಾಯಿ ಅದನ್ನು ತಗೊಳಕ್ ಹೋಗ್ತಾರೆ. ಬಟ್ ದೃಷ್ಟಿ ಬೇಡ ಅಂತ ಹೇಳಿ ದತ್ತಾಬಾಯಿನ ಕಳಿಸ್ಬಿಡ್ತಾಳೆ. ದತ್ತಾಬಾಯಿ ಮುಂದೆ ಯಾವುದೇ ರೀತಿಯ ರಿಯಾಕ್ಷನನ್ನು ದೃಷ್ಟಿ ಕೊಡುವುದಿಲ್ಲ. ಬಟ್ ದತ್ತಾಬಾಯಿ ಹೋಗ್ತದಾಗೆ ಕುಳಿತಲ್ಲೇ ಕಣ್ಣೀರು ಹಾಕ್ತದಾಳೆ, ಗೋಳಾಡ್ತದಾಳೆ. ತನ್ನ ದೂರೇತನಿಂದ ದೂರ ಆಗ್ತಿರ್ಬೋದೇನೋ, ಕೂತಲ್ಲೂ ನಿಂತಲ್ಲೂ ಬರೀ ಅವಳದೇ ನೆನಪು ಮಾಡ್ಕೋತದಾಳೆ, ಅವಳೇ ಕಣ್ಣ ಕಾಣಿಸ್ಕೋತದಾಳೆ. ಅಂದರೆ ನಿಜವಾಗ್ಲೂ ನಿಜವಾಗ್ಲೂ ಕೂಡ ಶರಾವತಿ ಚಿಕ್ಕಮ್ಮ ಹೇಳಿದಾಗ ನನ್ನನ್ನು ಬಿಟ್ಟು ನಿಜವಾಗ್ಲೂ ಸೀಮಾಳನ್ನೇ ಆಯ್ಕೆ ಮಾಡ್ಕೋಬಹುದೇನೋ, ಅವರೇ ಇಂಪಾರ್ಟೆಂಟ್ ಇರ್ಬೋದು ಅಂತ ಹೇಳಿ ದೃಷ್ಟಿಗೆ ನಿಜವಾಗ್ಲೂ ನಿಜವಾಗ್ಲೂ ಅವಳ ಮನಸ್ಸಿಗೆ ನೋವಾಗ್ತದೆ. ತದನಂತರ ಇಲ್ಲಿ ದತ್ತಾಬಾಯಿ ಸೈಲೆಂಟ್ ಹತ್ರ ನಿನ್ನ ಹತ್ರ ಒಂದು ಮಾತು ಕೇಳಬೇಕು, ಇದು ನಿನ್ನ ತಂಗಿಗೂ ಕೂಡ ತುಂಬಾ ಇಂಪಾರ್ಟೆಂಟ್, ಅವಳ ಲೈಫ್ಗೂ ಕೂಡ ತೊಂದರೆ ಆಗ್ತದ. ನಿಜವಾಗ್ಲೂ ನಾನು ಸೀಮಾಳನ್ನು ನೋಡಿದೆ, ಆದರೆ ಇಲ್ಲಿ ಅವಳು ಕಾಣಿಸ್ಕೊತದಾಳೆ, ನಿಮ್ಗೆ ಯಾರ ಕಣ್ಗೂ ಕಾಣಿಸ್ತಿಲ್ಲ. ಇದು ನನ್ನ ಭ್ರಮೆನೋ ಅಥವಾ ನಿಜವಾಗ್ಲೂ ಅವಳು ನನ್ನ ಕಣ್ಮುಂದೆ ಬರ್ತದಾಳು ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಈ ರೀತಿ ನಾನು ಸೀಮಾಳ ಬಗ್ಗೆ ಯೋಚನೆ ಮಾಡ್ತಿರೋದ್ರಿಂದ ದೃಷ್ಟಿಗೆ ತುಂಬಾ ಮನಸ್ಸಿಗೆ ನೋವಾಗ್ತದೆ, ಏನು ಮಾಡಲಿ ಅಂತ ಹೇಳಿ ಸೈಲೆಂಟ್ ಅಂತ ಕೇಳಿದಾಗ, ಅಯ್ಯೋ ದತ್ತಬಾಯ್ ಅದಕ್ಕೆ ಯಾಕೆ ಆ ರೀತಿ ಅನ್ಕೋತೀರಾ, ನಿಜವಾಗ್ಲೂ ಹೇಳಬೇಕು ಅಂದರೆ ಸೀಮಾನೇ ಇಲ್ಲ, ಸೀಮಾ ನಿಮಗೆ ಮೋಸ ಮಾಡಿ ಹೋಗಿದ್ದಾಳೆ, ಅವಳು ನಿಜವಾಗ್ಲೂ ಎಲ್ಲೋ ಸತ್ತು ಹೋಗಿರ್ತಾಳೆ, ಅವಳ ಆತ್ಮನೇ ಬಂದು ನಿಮ್ಮನ್ನು ಕಾಡ್ತಾ ಇರುತ್ತೆ, ಅವಳು ಬದುಕೇ ಇಲ್ಲ ಅಂತ ಹೇಳಿ ಮಾತನಾಡ್ತಿದ್ರೆ ಒಳ್ಳೆ ತರಲೆ ಥರ ಮಾತಾಡ್ತಾನೆ ಅಂತ ಹೇಳಿ ದತ್ತಾಬಾಯಿ ಸೈಲೆಂಟ್ ಮೇಲೆ ಕೋಪ ಮಾಡ್ಕೋತಾರೆ. ಇತ್ತ ಕಡೆ ನೇತ್ರ ಸ್ನಾನ ಮಾಡ್ಕೊಂಡು ಬಂದಿದ್ದ ತಲೆನ ನೀಟಾಗಿ ಒರೆಸ್ಕೋತಾ ಇರಬೇಕಾದ್ರೆ ಅಲ್ಲಿಗೆ ಬಜರಂಗಿ ಬರ್ತಾರೆ. ಅಲ್ಲಿ ನಿಜವಾಗ್ಲೂ ನೇತ್ರನ ನೋಡಿ ಕಳೆದು ಹೋಗ್ತಿದ್ದಾರೆ ಬಜರಂಗಿ. ಇಲ್ಲಿ ನೇತ್ರಾಗೆ ಬಜರಂಗಿ ಇರೋದು ಗೊತ್ತಾಗ್ತಿಲ್ಲ. ತನ್ನ ಪ್ರೀತಿಯ ಹುಡುಗಿಯನ್ನ ನೋಡ್ತಾ ಕಳೆದೋಗ್ತಾನೆ. ಹತ್ರ ಬರ್ತಾರೆ, ಹತ್ರ ಬಂದಿದ್ದೆ ನೇತ್ರ ನೋಡಿದ್ದೆ, ಏನಿದು ಬಜರಂಗಿ ಇಲ್ಲೇ ಇದೆಯಾ, ಮಾತಾಡ್ಬೇಕಿತ್ತಲ್ವಾ ನೀನು ಅಂತ ಹೇಳ್ತಿದ್ರೆ ಹಾಗೆ ಇಲ್ಲಿ ನೇತ್ರನ ಇಟ್ಕೊಂಡಿದ್ದೆ ಈ ಕಡೆ ತಲೆ ಮೇಲಿರ್ತಕ್ಕಂಥ ದಾರವನ್ನ ತೆಗಿತಾರೆ. ಏನಿದು ಬಜರಂಗಿ, ಏನಿದೆಲ್ಲ, ನಾನು ನೋಡಿದ್ರೇನೆ ದೂರ ಸರಿತಿದ್ದೆ, ಅಂಥದ್ರಲ್ಲಿ ಈ ರೀತಿ ಎಲ್ಲ ನಡ್ಕೋತಾ ಇದೆಯಾ, ನಿಜವಾಗ್ಲೂ ಅಚ್ಚರಿ ಆಗ್ತದೆ ಅಂತ ನೇತ್ರ ಹೇಳ್ತಿದ್ರೆ, ಆ ರೀತಿ ಏನಿಲ್ಲ ಅಮ್ಮ, ನಿನ್ನ ತಲೆಯಲ್ಲಿ ಟವಲ್ ದಾರ ಸಿಕ್ಕಾಕೊಂಡಿತ್ತು, ಅದನ್ನು ತೆಗಿಯೋಕಷ್ಟೇ ಬಂದಿದ್ದು ಅಂತ ಹೇಳಿ ಬಜರಂಗಿ ಹೇಳಿದಾಗ, ಅದು ನೆಪ ಅಷ್ಟೇ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಾನೇ ತೆಗಿಬಹುದಿತ್ತಲ್ವ ಹೇಳಿದರೆ ನಾನೇ ತೆಗಿತಿದ್ದೆ ಅಂತ ಹೇಳ್ತಾರೆ. ಆದರೂ ಕೂಡ ನಿಜವಾಗ್ಲೂ ಎಷ್ಟು ಚಂದ ಇರತ್ತಲ್ವ, ಮೊದಲು ಅಣ್ಣಂಗೆ ಈ ವಿಷಯ ಹೇಳ್ಬಿಡ್ಬೇಕು, ಪ್ರೀತಿ ವಿಷಯನ ಅಂದಾಗ ಬೇಡ ನೇತ್ರ, ಪ್ರೀತಿ ವಿಷಯ ಹೇಳಿ ಅವನು ಒಪ್ಕೊಂಡ್ರೆ ಸರಿ, ಏನಾದರೂ ದತ್ತ ಒಪ್ಕೊಳ್ಳಿಲ್ಲ ಅಂದರೆ ಈ ಸಣ್ಣ ಸಣ್ಣ ಖುಷಿಗಳು ಕೂಡ ನಮ್ಮಿಂದ ದೂರ ಹೋಗ್ಬಿಡತ್ತೆ ಅಂತ ಬಜರಂಗಿ ಹೇಳ್ತಿದ್ರೆ, ಆ ರೀತಿ ಏನೂ ಆಗೋದಿಲ್ಲ ಬಜರಂಗಿ, ಪ್ಲೀಸ್ ಬಜರಂಗಿ ಹೇಳ್ಬಿಡೋಣ, ಆಮೇಲೆ ಅಣ್ಣ ಒಪ್ಕೊಂಡ್ರೆ ನಾವಿಬ್ಬರು ಕೂಡ ಮದುವೆ ಆಗಿ ಚೆನ್ನಾಗಿರ್ಬೋದು ಅಂತ ಹೇಳಿದಾಗ ಸರಿ ಆಯಿತು ಹೇಳ್ತೀನಿ ಮಾತನಾಡ್ತೀನಿ ಅಂತ ಹೇಳಿ ಬಜರಂಗಿ ಕೂಡ ಒಪ್ಕೋತಾರೆ. ಎಷ್ಟು ಸುಲಭಕ್ಕೆ ಒಪ್ಕೊಂಡ್ಬಿಟ್ಟೆ ಬಜರಂಗಿ, ತುಂಬಾ ಖುಷಿ ಆಗ್ತದೆ. ಇದೇ ರೀತಿ ಮುಂದೆ ಕೂಡ ನೀನು ನನ್ನ ಮತ್ತು ಮಾತನ್ನ ನನ್ನ ಮಾತನ್ನ ಎಲ್ವನ ಕೂಡ ಕೇಳ್ತೀಯಾ ಅಲ್ವಾ ಅಂತ ಹೇಳಿ ಬಜರಂಗಿನ ಕೇಳ್ತಿದ್ದಾಳೆ ನೇತ್ರ. ಮದುವೆ ಆದ್ಮೇಲೆ ಕೇಳ್ತೀಯಾ ಅಲ್ವಾ ಅಂತ. ಖಂಡಿತವಾಗ್ಲೂ ಕೂಡ ಕೇಳ್ತೀನಿ ಅಂತ ಬಜರಂಗಿ ಕೂಡ ಹೇಳ್ತಾರೆ. ಸರಿ ಆಯಿತು, ನನ್ನ ಹೊರಗಡೆ ಕರ್ಕೊಂಡು ಹೋಗು ನಾಳೆ ಅಂದಾಗ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಮನೆಯವ್ರು ಕಣ್ ತಪ್ಪಿಸಿ ಹೋದ್ರೆ ಊರಿನ ಜನಗಳ ಕಣ್ಣಿಗೆ ಬೀಳ್ಬೇಕಾಗತ್ತೆ. ನೀನು ದತ್ತಾಬಾಯಿ ತಂಗಿ ಅಂತ ಎಲ್ರಿಗೂ ಕೂಡ ಗೊತ್ತದೆ. ಅಂದಾಗಿ ಏನು ಮಾತಾಡ್ತಿದ್ಯಾ ಬಜರಂಗಿ? ಇಷ್ಟು ದಿನ ಬ್ರೋ ಕಂಡ್ರೆ ಭಯ ಅದು ಇದು ಅಂತಿದೆ, ಈಗ ಜನಗಳು ಕಂಡ್ರೆ ಕೂಡ ಭಯನ ನೋಡ್ತಾರು. ನಾಳೆ ನೀನೇನೆ ಬ್ರೋ ಮುಂದೆನೆ ನನ್ನ ಹೊರಗಡೆ ಕರ್ಕೊಂಡು ಹಾಗೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ನೇತ್ರ ಮಾತನಾಡ್ತಾಳೆ. ತದನಂತರ ಆತ ಕಡೆ ದೃಷ್ಟಿ ತುಂಬಾನೇ ನೊಂದ್ಕೊಂಡು ಅಮ್ಮನ ಹತ್ರ ಹೋಗಿದ್ದಾಳೆ. ಅಮ್ಮನ ಹತ್ರ ಹೋಗಿದ್ದೆ, ಅಮ್ಮ ನನಗಿಂತ ಮೊದಲು ದತ್ತಾಬಾಯಿ ಅವರು ಪ್ರೀತಿ ಮಾಡ್ತಿದ್ರಲ್ವ, ಆ ಸೀಮಾ ಮತ್ತೆ ವಾಪಸ್ ಬಂದಿದ್ದಾಳಮ್ಮ. ನಿಜವಾಗ್ಲೂ ಅವರು ಕೂತ್ರೆ ನಿಂತ್ರೆ ಬರೀ ಸೀಮಾಳನ್ನೇ ನೆನಪು ಮಾಡ್ಕೊತಿದ್ದಾರೆ. ನನಗೆ ನಿಜವಾಗ್ಲೂ ನನ್ನ ದೊರೆನ ಕಳ್ಕೊಂಡ್ಬಿಡ್ತೀನೇನೋ, ಅವರು ಅವಳನ್ನೇ ಆಯ್ಕೆ ಮಾಡ್ಕೊಂಡ್ಬಿಡ್ತಾರೇನೋ ಅಂತ ಅನ್ನಿಸ್ತದೆ. ಅಂತಕ ನೋಡಮ್ಮ, ಎಲ್ರಿಗೂ ಕೂಡ ಪ್ರೀತಿ ಇರತ್ತೆ. ಅದೇ ರೀತಿಯಾಗಿ ನಿನಗಿಲ್ಲ ಅಂತ ಅವ್ರಿಗಿರಬಾರ್ದು ಅಂತಿಲ್ಲ ಅಲ್ವಾ, ಅವ್ರಿಗೂ ಪ್ರೀತಿ ಇದೆ. ನೀನು ಹೇಳ್ತಾ ಇದೀಯ ಅವಳು ಕಣ್ಮುಂದೆ ಕಾಣಿಸ್ಕೊತಿದ್ದಾಳೆ ಅಂತ, ಹಾಗಂದ ಮಾತ್ರಕ್ಕೆ ಖಂಡಿತ ಅವಳನ್ನು ಒಪ್ಕೊಳ್ಳೋದಿಲ್ಲ. ಅವಳು ಮೋಸ ಮಾಡಿ ಹೋದವಳು, ಖಂಡಿತ ಅವಳ ಬಗ್ಗೆ ಅವ್ರಿಗೆ ಪ್ರೀತಿ ಆಗೋದಿಲ್ಲ. ನಿನ್ನನ್ನು ಎಂದೂ ಕೂಡ ಅವ್ರು ಬಿಡುವುದಿಲ್ಲ. ನೀನು ಯಾವತ್ತೂ ಅವರ ರಕ್ಷಣೆಗೆ ಅವ್ರ ಜೊತೆಲೇ ನಿಂತವಳು, ಕಷ್ಟದಲ್ಲೂ ಖುಷಿಯಲ್ಲೂ ಅವ್ರ ಜೊತೆ ಇದ್ದವಳು, ಯಾವತ್ತಿದ್ರೂ ಅವರ ಆಯ್ಕೆ ನೀನೇ ಆಗಿರ್ತೀಯ ಅಂತ ಅಮ್ಮ ಸಮಾಧಾನ ಮಾಡ್ತಾರೆ. ಫೈನಲಿ ದತ್ತಾಬಾಯಿ ಸೀಮಾಳನ ಮತ್ತೆ ಕರ್ಕೊಂಡು ಒಂದು ಜಾಗಕ್ಕೆ ಹೋಗಿದ್ದಾರೆ. ಒಂದು ಬೆಟ್ಟದಲ್ಲಿ ಇಲ್ಲಿ ಸೀಮಾಳ ಮೇಲೆ ಅಬ್ಬರಿಸ್ತಿದ್ದಾರೆ. ದುಡ್ಡಿಗೋಸ್ಕರ ನನ್ನನ್ನು ಬಿಟ್ಟು ಹೋದೆ ಅಲ್ವಾ, ನನ್ನ ಪ್ರೀತಿನ ಒದ್ದು ಹೋದೆ, ಆ ದುಡ್ಡಿಂದಾನೇ ನಿನ್ನನ್ನು ಹೋಮ ಅದು ದುಡ್ಡಿನ ಮಳೆ ಸುರಿಸಿ ನಿನ್ನ ಕಥೆಯನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ನಿನಗೆ ಬುದ್ಧಿ ಕಲಿಸ್ಬೇಕು ಅಂದ್ಕೊಂಡಿದ್ದೆ ಅಂತ ರುಚಿಗೆ ಹೇಳ್ತಿದ್ರೆ ಇವರಿಬ್ಬರು ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ದೃಷ್ಟಿ ಕೂಡ ಅಲ್ಲಿಗೆ ಓಡಿ ಬರ್ತಿದ್ದಾಳೆ. ಫೈನಲಿ ದತ್ತಾಬಾಯಿ ಜೊತೆ ತನ್ನ ಅಕ್ಕ ಸೀಮಾಳನ್ನು ನೋಡೇ ಬಿಟ್ಲು ದೃಷ್ಟಿ. ಫೈನಲಿ ಅವಳಿಗೆ ಗೊತ್ತಾಗೇ ಹೋಯಿತು, ಸೀಮಾ ಬೇರೆ ಯಾರೂ ಅಲ್ಲ, ನನ್ನ ಅಕ್ಕ ರೂಪ ಅಂತಕ್ಕಂಥದ್ದು. ದತ್ತಾಬಾಯಿ ಪ್ರೀತಿ ಮಾಡಿದ್ದು ನನ್ನ ಅಕ್ಕ ಅಂತ. ಮುಂದೆ ಏನಾಗುತ್ತೆ, ಈ ಕಡೆ ದೃಷ್ಟಿ ತನ್ನ ಅಕ್ಕನಿಗೋಸ್ಕರ ದತ್ತನನ್ನ ಬಿಟ್ಟು ಕೊಡ್ತಾಳೆ. ಆ ಕಡೆ ಅಬ್ಬಕ್ಕನ ಎಂಟ್ರಿ ಆಗತ್ತ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡು.